ಮನೇಲಿ ಏನೋ ಟೆನ್ಷನ್ ಇತ್ತಾ? ಅಂದ್ರೆ ಬೇಸಿಕ್ಲಿ ಇಂಥ ಒಂದ್ ವಿಷಯ ಕೈ ಹಾಕ್ದಾಗ್ಲೇ ಒಂದು ಆತಂಕ ಇರ್ಬೋದು ಮನೇಲಿ ಫ್ಯಾಮಿಲಿ ಮೆಂಬರ್ಸ್ಗೆ.
ಪ್ರಗತಿಗೆ ಮತ್ತೆ ನನ್ನ ಅತ್ತೆಗೆ ಮಾಮಿಗೆ ಟೆನ್ಷನ್ ಇತ್ತು.
ಹ್ಮ್ ಹ್ಮ್
ಸೊ ನಾವೆಲ್ಲ ಒಂದ್ ಕಡೆ ಇರ್ತಿದ್ವಲ್ಲ, ಪಪ್ಪ ಅಮ್ಮ ಬೆಂಗಳೂರಲ್ಲಿ ಇದ್ರು, ಅಕ್ಕ ಬೆಂಗಳೂರು ಬಂದಿದ್ರು, ಅಕ್ಕನ ಮನೆ ಬಂದಿದ್ರು.
ಹ್ಮ್ ಹ್ಮ್
ಅವ್ರಿಗೆ ಅಷ್ಟೇನು ಅಂದ್ರೆ ನಾನು ಸಿನಿಮಾ ಮಾಡೋದು ಏನೋ ಮಾಡ್ತಿರ್ತಾರೆ ಇವರು ಅಂತ ಅಂದ್ಕೊಂಡು ಅಕ್ಕನಿಗೆ ಅಮ್ಮನಿಗೆ ಅಷ್ಟು ಇದಿರಲಿಲ್ಲ, ಏನೇನು ಮಾಡ್ತಾ ಇದ್ದೀನಿ ಫಿಲ್ಮಲ್ಲಿ ಅಂತ ಗೊತ್ತಿರಲಿಲ್ಲ.
ಹ್ಮ್ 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 ಹ್ಮ್
ಪ್ರಗತಿಗೆ ಮತ್ತೆ ಮಾಮಿ ಗೊತ್ತಿದ್ದಿರೋದ್ರಿಂದ ಅವರು ಇರೋ ಬರೋ ದೇವರಿಗೆಲ್ಲ ಒಂದು ಹರಕೆ ಇತ್ತು. ಸೊ ದೈವ ದೇವರುಗಳೆಲ್ಲ ಏನು ತಪ್ಪಾಗದೆ ಹೋಗ್ಲಿ, ಎಲ್ಲವೂ ಚೆನ್ನಾಗಾಗ್ಲಿ ಅನ್ನೋ ಥರದಲ್ಲಿ ಪ್ರೇ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರದ್ದೆಲ್ಲ ಪ್ರೇನೆ ಏನೂ ಆಗದೆ ತುಂಬಾ ಚೆನ್ನಾಗಿ ನೀಟಾಗಿ ಮಾಡ್ತೀವಿ.
ಹ್ಮ್
ಸೊ ಅದೊಂದು ಆಮೇಲೆ ಸಿನಿಮಾ ಮಾಡ್ಬೇಕಾದ್ರೆ ಅದೊಂದು ಡಿವೈನ್ ಫೀಲ್ ಇತ್ತು ನಮಗೆ.
ಹಾ
ಅಂದ್ರೆ ನಾವು ಅಷ್ಟೇ, ಅಂದ್ರೆ ಎಲ್ಲ ನಾನ್ ವೆಜ್ ಎಲ್ಲ ಬಿಟ್ಟು ತುಂಬಾ ಒಂದು ಒಳಗಡೆಯಿಂದ ನಾವೊಂದು ಕ್ಲೀನ್ ಆಗಿರ್ಬೇಕು ನಾವು ಅನ್ನೋ ಥರದ ಫೀಲ್ ಇತ್ತು.
ಹೌದು, ದೈವಸ್ಥಾನಕ್ಕೆ ತುಂಬಾ ಚೆನ್ನಾಗಿ ನಡ್ಕೋಬೇಕು, ಮಡಿ ಮೈಲ್ಗೆ ನೋಡ್ಕೋಬೇಕು.
ಹೌದು. ಆಮೇಲೆ ಅದೇ ಆಕ್ಚುಲಿ ನಾವು ಹಂಗೆ ಇದ್ದಿದ್ದಕ್ಕೆ ನಮ್ಗೆ ಅಷ್ಟು ಪಾಸಿಟಿವ್ ಆಗಿ ಅಷ್ಟು ಅದ್ಭುತ ಎನರ್ಜಿ ಸಿಕ್ತು, ಅಷ್ಟು ಸೂಪರ್ ಆಗಿ ನಮ್ಗೆ ಶೂಟ್ ಮಾಡೋಕ್ಕಾಯ್ತು.
ಹ್ಮ್ ಹ್ಮ್
ಟೋಪಿ ಕಂಪನಿಗಳ IPO ಅಲ್ಲಿ ಹೂಡಿಕೆ ಮಾಡಿ ದುಡ್ಡು ಕಳ್ಕೊಂಡವ್ರು ನೋಡಿ ಹೆದರ್ಕೊಂಡಿದ್ದೀರಾ? ಬೆಸ್ಟ್ IPO ಹೂಡಿಕೆ ಮಾಡಬೇಕಾ? ಫ್ರೀಡಮ್ ಆ್ಯಪ್ Download ಮಾಡಿ IPO ಹೂಡಿಕೆಯಲ್ಲಿ ಎಕ್ಸ್ಪರ್ಟ್ ಆಗಿ.
ಹ್ಮ್
ನಾವು ಹಂಗೆ ನಡ್ಕೊಂಡಿದ್ದಕ್ಕೆ ಅಲ್ಲೇ ರಿಸಲ್ಟ್ ಕೊಟ್ಬಿಟ್ರು ನಮಗೆ.
ಹ್ಮ್ ಕರೆಕ್ಟ್.
ನಾವು ಏನು ನಡ್ಕೊಂಡ್ವಿ ನಾವು ಅಲ್ಲೇ ರಿಸಲ್ಟ್ ಸಿಕ್ಬಿಡುತ್ತೆ ನಮಗೆ.
ಹ್ಮ್
ಅಷ್ಟು ಸೂಪರ್ ಆಗಿ ನಮ್ಗೆ ಶೂಟ್ ಮಾಡೋದಕ್ಕೆ ಆಯ್ತು ಅಂತಂದ್ರೆ ಇವತ್ತು ಯೋಚನೆ ಮಾಡಿದ್ರೆ ನೀವು ಕನ್ಸಲ್ಲೂ ಯೋಚನೆ ಮಾಡೋಕೆ ಸಾಧ್ಯ ಇಲ್ಲ ಈ ಸಿನಿಮಾ ನಾವು ಹಿಂಗೆ ಶೂಟ್ ಮಾಡ್ಕೊಂಡು ಬಂದ್ವಿ.
ಹ್ಮ್ ಹ್ಮ್
ಟೀಮ್ ಮೆಂಬರ್ಸ್ ಯಾರಿಗೂ ಕೂಡ ಅನಿಸ್ತಿಲ್ಲ.
ಹ್ಮ್
ಅದು ರೀಸನ್ ಮೋಸ್ಟ್ಲಿ ಆ ಥರದ್ದು ಏನೋ ಒಂದು ಎನರ್ಜಿ ನಮ್ಗೆ ಹಿಂದೆಯಿಂದ ನಮ್ಮನ್ನು ಕಾಪಾಡ್ತಿತ್ತು ಅನ್ನೋ ಒಂದು ಫೀಲಲ್ಲಿ ಇದೀವಿ ನಾವೆಲ್ಲ.
ಪಾಸಿಟಿವ್ ವೈಬ್ಸ್. ಫೈನ್. ಸಪ್ತಮಿ, ಎಷ್ಟು ಪ್ಲೇಸಸ್ಗೆ ಹೋಗಿದ್ದೀರಾ ಕುಂದಾಪುರ್ ಶೂಟಿಂಗ್?
ಜಾಸ್ತಿ ಹೋಗಿರೋದ್ ಕೆರಾಡಿಗೆನೆ, ನಮ್ಮೂರಿಗೆನೆ.
<laughs>
ನಮ್ ಸೆಟ್ ಅಂದ್ರೆ ಎವ್ರಿ ಡೇ ಶೂಟ್ ಇರ್ತಾಯ್ತಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದ್ದೆ.
ಹ್ಮ್
ಬಟ್ ಮರವಂತೆ, ಕಾಪು ಅಲ್ಲೆಲ್ಲ ಹೋಗ್ ಬಂದೆ, ಲತಾ ಹೋಟೆಲ್.
ಹ್ಮ್ ಹ್ಮ್
ಸೊ ಉಡುಪಿಗೂ ಹೋಗಿದ್ವಿ, ಮಣಿಪಾಲ್ ಅಲ್ಲೆಲ್ಲ ಹೋಗ್ ಬಂದೆ, ಆನೆಗುಡ್ಡ ದೇವಸ್ಥಾನ.
ಹ್ಮ್ ಹಾ, ಓಕೆ. ತುಂಬಾ ಇಷ್ಟ ಆಗಿದ್ ಯಾವ ಜಾಗ ನಿಮ್ಗೆ?
ನಮ್ ಸೆಟ್ ಕೆರಾಡಿ.
ಕೆರಳಿ
ಓಕೆ, ಈಗ action cut, director cum actor ಆಗಿರೋದ್ರಿಂದ ನಿಮ್ಮ ಸೀಕ್ವೆನ್ಸ್ಗಳಿಗೆ ಅಂದ್ರೆ ನಿಮ್ದು ಶೂಟ್ ಇದ್ರೆ ಅವ್ರು ಆಕ್ಷನ್ ಕಟ್ ಹೇಳ್ತಾ ಇದ್ರು ನಿಮ್ ಸೀನ್ಗಳಿಗೆ, ಹೌದಾ? ಈಗ ಅವ್ರ ಸೀನ್ ಇದ್ದಾಗ ಯಾರು ಆಕ್ಷನ್ ಕಟ್ ಹೇಳ್ತಾರೆ?
ಸರ್ ಹೇಳ್ತಾ ಇದ್ದಿದ್ದು.
ನಮ್ದೊಂದು ಇನ್ಫಾರ್ಮೇಶನ್ ಬೇರೆದೇ ಬಂತು,
ಸೀರಿಯಸ್
ಇಲ್ಲ, ಸರ್ ಹೇಳ್ತಾ ಇದ್ದಿದ್ದು.
ಹೌದಾ? ರಾಜ್ ಬಿ ಶೆಟ್ಟಿ ಏನೋ ಹೇಳ್ತಾ ಇದ್ರಂತೆ, ಇಲ್ವಾ?
ಇಲ್ಲ,
ಇಲ್ಲ, ರಾಜ್ ಶೆಟ್ರು ಬಂದಿದ್ದು ಬರೀ 5 ಡೇಸ್ ನಮ್ದು ಕೋಲಾ ಸೀಕ್ವೆನ್ಸ್ ಶೂಟ್ ಮಾಡೋದಕ್ಕಷ್ಟೇ.
ಆ ಕೊರಿಯೋಗ್ರಾಫರ್. ಹ್ಮ್
ಹಾ
ಅದ್ ಬಿಟ್ರೆ ತುಂಬಾ ಕ್ಲೋಸ್ ಅಪ್ಸ್ ಇದೆ, ಒಂದು ಇಮೋಷನ್ಸ್ ಇದೆ ಅಂತಂದ್ರೆ ಅವಾಗ ಅರವಿಂದ ಹೇಳ್ತಾನೆ cinematographer.
ಹ್ಮ್ ಹ್ಮ್
Most of the shots ready ready roll camera ಅಂತ ಹಿಂಗೆ ಹೇಳ್ಕೊಂಡು ರಿಯಾಕ್ಷನ್ ಅಂತ ಹೇಳ್ಕೊಂಡು ಹೋಗ್ತಾರೆ ಸಿನಿಮಾ.
ಹಂಗೆ.
ಹ್ಮ್ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ರಿಷಬ್ ಶೆಟ್ರು ಈಗ ದೈವಾರಾಧನೆ, ಕೋಲ, ಭೂತಾರಾಧನೆ, ಕಂಬಳ ಎಲ್ಲ ಮಾಡಿದ್ರು, ಯಕ್ಷಗಾನದ ಬಗ್ಗೆ ಸಿನಿಮಾ ಯಾವಾಗ ಮಾಡ್ತಾರೆ?
ಈಗ ಬರೀ ಮಂಗಳೂರದೇ ಸಿನಿಮಾ ಮಾಡ್ತೀನಿ ನೀವು, ಬರೀ ಇದು ಬಿಟ್ರೆ ಇವ್ರಿಗೇನು ಬರಲ್ಲ ಇವ್ರಿಗೆ ಅನ್ನೋ ಥರದಲ್ಲೂ ಹೇಳೋರು ಇದ್ದಾರೆ.
ಹ್ಮ್ ಹ್ಮ್
ಕೆಲವೊಂದಷ್ಟು ಜನ ಸೂಪರ್ ನೀವು ನಿಮ್ಮದು ಕೋರ್ ಕಲ್ಚರ್ನ ತಂದು ಸಿನಿಮಾಲ್ಲಿ ಇಷ್ಟು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಕೊಡ್ತಿರಲ್ಲ ಅಂತ ಹೇಳೋರು ಇದ್ದಾರೆ.
ಹ್ಮ್ ಹ್ಮ್
ಮಾಡೋಣ, ಸ್ವಲ್ಪ ಬೇರೆ ಕಡೆಗೂ ನಾನು ಓಡಾಡಬೇಕು. ರುದ್ರಪ್ರಯಾಗ ಮಾಡಬೇಕಾಗಿತ್ತು ಕಂಪ್ಲೀಟ್ ನಾರ್ತ್ ಕರ್ನಾಟಕ ಬ್ಯಾಕ್ಗ್ರೌಂಡಲ್ಲಿ.
ಹ್ಮ್ ಹ್ಮ್
ಅದಕ್ಕೂ ಈಗ ಕ್ಲಾಶ್ ನನಗೆ. ಅಂದರೆ ಈಗ ಕಾಂತಾರ ನಾನೊಂದು ಫಾರೆಸ್ಟ್ ಬ್ಯಾಕ್ಗ್ರೌಂಡಲ್ಲಿ ಮಾಡಿರೋದ್ರಿಂದ ಇವ್ನು ಯಾವ್ದೋ ಕಾಡ್ ಡೈರೆಕ್ಟರ್ ಅಂತ ಅಂದ್ಬಿಡ್ತಾರೆ, ಅಂದ್ರೆ ಕಾಡಲ್ಲೇ ಇದೆ ನಿಮ್ಗೆ ಆಚೆ ಬರ್ತಿಲ್ಲ ಅಂತ, ನಾಡಕ್ಕೆ ಬಾರಪ್ಪ ಅಂತ ಟ್ರೋಲ್ ಶುರು ಆದ್ರು ಆಯ್ತು.
ಹ್ಮ್ ಹ್ಮ್
ಸೊ ಹಾಗಾಗಿ ಈಗ ನಾನು ಬೇರೆ ಬೇರೆ ಥರದ್ದು ಏನೋ ಒಂದು ಸಿನಿಮಾ ಮಾಡಿ ಅದಾದಮೇಲೆ ಮತ್ತೆ ಕರಾವಳಿದು ಇನ್ನೊಂದು 100 ಸ್ಟೋರಿ ಇದೆ ನನ್ನ ಹತ್ರ, ಸೊ ಇನ್ನು ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್
ಯಕ್ಷಗಾನದ ಮೇಲೆ ಒಂದು ಸಿನಿಮಾ ಕತೆ ಇದೆ, ಕತೆ ರೆಡಿ ಇದೆ ಆ್ಯಕ್ಚುಲಿ, ಮಾಡಬೇಕು, ಟೈಮ್ ಬೇಕು ಅದಕ್ಕೆ.
ಹ್ಮ್ ಸಪ್ತಮಿ, ಎಷ್ಟು ವೆರೈಟಿ ಆಫ್ ಫಿಶಸ್ ತಿಂದಿದ್ದೀರಾ ಈಗ?
ಅಂಜಲ್, ಪಾಂಫ್ರೆಟ್, ಬಂಗುಡೆ, ಬೂತಾಯಿ, ಮತ್ತೆ ಅದೊಂದು ಕೆರೆ ಮೀನು ತಂದಿದ್ರಲ್ಲ ಸರ್ ದೀಪಣ್ಣ ಅವರು, ಅದು.
ಹ್ಮ್
ಆಮೇಲೆ ಇದು ಸಿಲ್ವರ್ ಫಿಶ್ ಚಿಕ್ಕದು ಅದು, ಕಾಣೆ, ಅಂಜಲ್ ಪಾಂಫ್ರೆಟ್ ಹೇಳ್ದೆ, ಕಾಣೆ ಹೇಳಿರ್ಲಿಲ್ಲ.
ಹ್ಮ್ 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 ಓಕೆ
ಆಮೇಲೆ ಅಷ್ಟೇ ಅನ್ಸುತ್ತೆ, 7 8.
ಓಕೆ.
ಪ್ರಾನ್ಸ್ ಎಲ್ಲ ತಿಂದೆ, ಬಟ್ ಅದು ಫಿಶ್ ಬರಲ್ಲ.
ಕರಾವಳಿ ಕಲ್ಚರ್ ಸ್ವಲ್ಪ ಸ್ವಲ್ಪ ತಿಳ್ಕೊಂತಿದ್ದೀರಾ.
ಹಾ,
ನೆಕ್ಸ್ಟ್ ಟೈಮ್ ಸಿಕ್ಕಾಗ ಇನ್ನು ಜಾಸ್ತಿ ತಿಳ್ಕೊಳ್ಳಿ, ನಮಗೆ ಖುಷಿ ಆಗುತ್ತೆ ಅವಾಗ.
ಊಟ ಬೇರೆ ಜಾಗಕ್ಕೆ ಹೋಗಿ ಊಟ ತಿನ್ನಕ್ ಅಷ್ಟು ಟೈಮ್ ಇರ್ತಾ ಇರ್ಲಿಲ್ಲ, ಸೊ ಅದಕ್ಕೆ ಊಟದ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ.
ಅಂತ ಟೈಮ್ ಇಲ್ಲ ಅಂದ್ರೆ ಇಷ್ಟು ಲಿಸ್ಟ್ ಇದೆ ಅಂತ ಗ್ಯಾಪ್ ಗ್ಯಾಪ್ ಚೆನ್ನಾಗಿ ಬಾಕಿ ಅಂತ.
ಪ್ರೊಡಕ್ಷನ್ ಸರ್ ಅದು.